K N N YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಇವತ್ತಿನ ಟೊಮೆಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತು ಟೊಮಾಟೊ ತುಂಬಾ ಯಥೇಚ್ಛವಾಗಿ ಬಂದಿದೆ, ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಜಾಸ್ತಿ ಬಂದ್ಬಿಟ್ಟಿದೆ. ರೈತರು ಏನ್ ಮಾಡ್ತಾ ಇದಾರೆ ಅಂದ್ರೆ ತೋಟಗಳಲ್ಲಿ ಬಿಟ್ಬಿಟ್ಟು ತುಂಬಾ ಕಲರ್ ಮಾಡ್ಕೊಂಡು ತಂದಿದ್ದಾರೆ. ಹಂಗಾಗಿ ಬೆಲೆಗಳು ತೀರಾ ವ್ಯತ್ಯಾಸ ಆಗಿದೆ. ಅರವತ್ತು ರೂಪಾಯಿಂದ ಎಪ್ಪತ್ತು ಎಂಬತ್ತು ರೂಪಾಯಿವರೆಗೂ ಮೀಡಿಯಂ ಹೋಗಿದೆ. ಒಂದ್ ಸ್ವಲ್ಪ ಸುಮಾರಾಗಿರೋದು ನೂರು, ನೂರ ಹತ್ತು, ನೂರ ಇಪ್ಪತ್ತು ಹೋಗಿದೆ. ಫೈನ್ ಕ್ವಾಲಿಟಿ ಬಂದು ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ಆಗಿದೆ. ಮತ್ತೆ ಸೀಡ್ ಬಂದು ಸೇಮ್ ಅದು ಹಂಗೆ ಆಗಿದೆ. ಎಲ್ಲ ಕಲರ್ ಜಾಸ್ತಿ ಮಾಡ್ಕೊಂಡ್ ಬಂದು ಒಂದು ಎಂಬತ್ತು ರೂಪಾಯಿಂದ ನೂರ ಐವತ್ತು ಇನ್ನೂರು ರೂಪಾಯಿ ರೇಂಜ್ ವರೆಗೂ ಹೋಗಿದೆ. ರೈತರು ಸ್ವಲ್ಪ ದೋರೆ ಟೊಮಾಟೊ, ಇವತ್ತು ಕಿಳ್ಳೋ ಟೊಮಾಟೊ ಏನಿದ್ರೆ ಕಲರ್ ಕಿತ್ಬಿಟ್ಟು ಮುಂದೆ ಕೀಳಂತದ್ದು ಹಾಫ್ ಕಲರ್ ಮುಕ್ಕಾಲ್ ಕಲರ್ ಕಿತ್ಕೊಂಡ್ ಬಂದ್ರೆ ತುಂಬಾ ಸೂಕ್ತ. ಮಾರ್ಕೆಟ್ ಅಲ್ಲಿ ಒಂದು ಹತ್ತಿಪ್ಪತ್ತು ರೂಪಾಯಿ ಜಾಸ್ತಿ ಹೋಗತ್ತೆ ಅಂತ ಅನಿಸ್ತಾ ಇದೆ. ಈ ಕಲರ್ ಮಾಲ್ ಏನಾಗಿದೆ, ಬಿಸಿಲಿಗೆ ತುಂಬಾ ಮೆತು ಬಂದಿದೆ. ಹಂಗಾಗಿ ಸ್ವಲ್ಪ ದೋರೆ ಮೇಂಟೈನ್ ಮಾಡ್ಕೊಂಡ್ಬಂದು ತೋಟಕ್ಕೆ ಮೇಂಟೈನ್ ಮಾಡ್ಕೊಂಡ್ರೆ ಸ್ವಲ್ಪ ಬೆಲೆ ಸಿಗ್ಬೋದು ಅಂತಕ್ಕಂಥದ್ದನ್ನು ಇವತ್ತಿನ ಒಂದು ಮಾಹಿತಿ ರೈತನ ಕೊಡಕ್ ಇಷ್ಟಪಡ್ತಾ ಇದ್ದೀನಿ.
ಯಾವ ತಳಿ ನಾಟಿ ಟೊಮೆಟೊ ಟಾಪ್ ರೇಟ್ ಹೋಗಿದೆ ಸರ್?
ನಾಟಿಯಲ್ಲಿ ಇವತ್ತು ಬಾಹು ಟೊಮೆಟೊನೇ ಚೆನ್ನಾಗಿ ಹೋಗಿರೋದು. ಬಾಹು ಒಂಚೂರು ಚೆನ್ನಾಗಿ ಬಂದಿದೆ, ಅದು ಸ್ವಲ್ಪ ಕಲರ್ ಆಗಿರೋದು ಮೆತು ಬಂದಿದೆ. ಬಾಹು ನೂರ ಅರವತ್ತು ರೂಪಾಯಿ ಆಗಿದೆ.
ಮೂವತ್ತೈದು ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು ಮೂವತ್ತೈದು ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು ನೂರ ನಲ್ವತ್ತೈದು ರೂಪಾಯಿ, ನೂರ ಐವತ್ತು ನೂರ ಐವತ್ತು ರೂಪಾಯಿ, ನೂರ ಐವತ್ತು ಬೀಟಾರ ಬಿ ನೂರ ಐವತ್ತು ರೂಪಾಯಿ, ನೂರ ಐವತ್ತು
ಸ್ವಲ್ಪ ಪರವಾಗಿಲ್ಲ ಬಾಹು ಟೊಮಾಟೊ. ಸಾಹು ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಟಾಪ್ ಆಗಿದೆ.
ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ, ನೂರ ಮೂವತ್ತೈದು ನಲ್ವತ್ತು ಐವತ್ತು ರೂಪಾಯಿ, ನೂರ ಐವತ್ತೈದು ರೂಪಾಯಿ, ನೂರ ಅರವತ್ತು ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು ನೂರ ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ನೂರ ಎಪ್ಪತ್ತು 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 ರೂಪಾಯಿ, ನೂರ ಎಪ್ಪತ್ತು ನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತೈದು ನೂರ ಎಪ್ಪತ್ತೈದು ರೂಪಾಯಿ.
ತಳಿ ಟಾಪ್ ರೇಟ್ ಹೋಗಿದೆ ಸರ್?
ಸೀಡಲ್ಲಿ ಯೋಗಿ ತರ್ಟಿ ಫೈವ್ ಚೆನ್ನಾಗಿ ಹೋಗಿದೆ. ಕಲರ್ ಇರೋದು ದಪ್ಪ ಇರೋದು ಇನ್ನೂರು ರೂಪಾಯಿ ಆಗಿದೆ. ಬೇರೆ ತಳಿಗಳೆಲ್ಲ ಎಂಬತ್ತು ರೂಪಾಯಿಂದ ನೂರ ಐವತ್ತು ನೂರ ಅರವತ್ತು ರೂಪಾಯಿ ರೇಂಜ್ ಹೋಗಿದೆ.